ಯತ್ನಾಳ್ ಉಚ್ಚಾಟನೆ ಬೆನ್ನಲ್ಲೇ ಸಾಲು ಸಾಲು ರಾಜೀನಾಮೆಗಳು. ವಿಜಯಪುರ ಬಿಜೆಪಿ ನಗರ ಮಂಡಲವೇ ಖಾಲಿ ಖಾಲಿ ಆಗ್ತಾ ಇದೆ. ಯಾಕಪ್ಪ ಅಂತಂದ್ರೆ ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ ಅವರನ್ನ ಪಕ್ಷ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿ ಮಾರ್ಚ್ 26ರಂದು ಆದೇಶ ಹೊರಡಿಸಿದೆ, ಅಧಿಕೃತವಾದಂತಹ ಆದೇಶವನ್ನ ಹೊರಡಿಸಿದೆ. ಇನ್ನು ಅವರ ಉಚ್ಚಾಟನೆಯ ಬೆನ್ನಲ್ಲೇ ವಿಜಯಪುರ ಜಿಲ್ಲಾ ಬಿಜೆಪಿಯಲ್ಲಿ ಭಾರಿ ಹೊಡೆತ ಬಿದ್ದಿದೆ. ಯತ್ನಾಳ್ ಅವರ ಉಚ್ಚಾಟನೆಯನ್ನ ಖಂಡಿಸಿ ಪಕ್ಷದ ನಗರ ಮಂಡಲದ ಪ್ರಮುಖ ಮುಖಂಡರು ಏನಿದ್ದಾರೆ ಅಂದ್ರೆ ಪಕ್ಷದ ಬಿಜೆಪಿಯ ಇದರಿಂದ ಅವರು ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಇನ್ನಿತರ ಮಂಡಲದ ಪ್ರಮುಖರು ಏನಿದ್ದಾರೆ, ಪ್ರಮುಖ ಮುಖಂಡರು ಏನಿದ್ದಾರೆ, ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಸಾಲು ಸಾಲು ರಾಜೀನಾಮೆಗೆ ಮುಂದಾಗಿದ್ದಾರೆ. ಬಿಜೆಪಿ ಪಾರ್ಟಿ ಯತ್ನಾಳ್ ಅವರೇ ಇಲ್ಲ ಅಂತಂದ್ಮೇಲೆ ಇಲ್ಲಿ ಬಿಜೆಪಿಗೆ ಅವಕಾಶ ಇಲ್ಲ, ನಾವು ಕೂಡ ರಾಜೀನಾಮೆಯನ್ನ ಕೊಡ್ತೀವಿ ಅಂತ ಕೂಡ ಅವ್ರು ಹೇಳಿದ್ದಾರೆ. ಈ ಬೆಳವಣಿಗೆಯಿಂದ ವಿಜಯಪುರ ಜಿಲ್ಲಾ ಬಿಜೆಪಿಯಲ್ಲಿ ತೀವ್ರ ಹಲ್ಚಲ್ ಶುರುವಾಗಿದ್ದು, ಪಕ್ಷದ ಆಂತರಿಕ ಬಿಕ್ಕಟ್ಟು ಏನಿದೆಯಲ್ಲ ತಾರಕಕ್ಕೇರಿದೆ. ಅದು ನಗರ ಮಂಡಲದಲ್ಲಿ ರಾಜೀನಾಮೆಯ ಪರ್ವವನ್ನೇ ಹರಿಸಿದ್ದಾರೆ. ನಗರ ಮಂಡಲದ ಪ್ರಮುಖ 20 ಹುದ್ದೆಗಳಲ್ಲಿರುವಂತಹ ಮುಖಂಡರೇನಿದ್ದಾರೆ ರಾಜೀನಾಮೆ ನೀಡುವ ಸಾಧ್ಯತೆ ಇದೆ, ನಾವು ರಾಜೀನಾಮೆಯನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ರಾಜೀನಾಮೆ ನೀಡಲು ಉದ್ದೇಶಿಸಿರುವ ಮುಖಂಡರು ಏನ್ ಹೇಳಿದ್ದಾರೆ, ಪಟ್ಟಿ ಸಿದ್ಧವಾಗಿ ಮಾಡ್ಕೊಂಡಿದ್ದಾರೆ, ಯಾರ್ಯಾರು ಕೊಡ್ಬೇಕು, ಏನೇನ್ ಕೊಡ್ಬೇಕು. ನಗರ ಕ್ಷೇತ್ರದಲ್ಲಿ ಸಾಮೂಹಿಕ ರಾಜೀನಾಮೆಗೆ ಭರದ ಸಿದ್ಧತೆ ಕೂಡ ನಡೀತಾ ಇದೆ. ಈ ಕುರಿತು ಬಲ್ಲ ಮೂಲಗಳು ತಿಳಿಸ್ತಾ ಇದ್ದಾವೆ. ಎಲ್ಲರೂ 20 ಹುದ್ದೆಗಳಲ್ಲಿರುವಂತಹ ಮುಖಂಡರು ಏನಿದ್ದಾರೆ, ಅವರು ಪ್ರಮುಖ ಮುಖಂಡರು, ನಗರ ಮಂಡಲದ ಪ್ರಮುಖ ಮುಖಂಡರು ಏನಿದ್ದಾರೆ ಅವರು 20 ಹುದ್ದೆಗಳಲ್ಲಿದ್ದಾರೆ, ಅವರು ಕೂಡ ರಾಜೀನಾಮೆಯನ್ನ ಕೊಡ್ತಾರೆ ಅಂತ ಹೇಳಿದ್ದಾರೆ. ಈ ಕುರಿತಾಗಿ ಮಾಹಿತಿ ನೀಡುವಂತಹ ನಗರ ಮಂಡಲ ಅಧ್ಯಕ್ಷ ಶಂಕರ್ ಹೂಗಾರ್ ಅವರು ನಗರ ಮಂಡಲದ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ಶಂಕರ್ ಹೂಗಾರ್ ಅವರು ಹೇಳಿದ್ದಾರೆ, ನಾವು 20 ಹುದ್ದೆಗಳಲ್ಲಿರುವಂತಹ ಪ್ರಮುಖರು ಏನಿದ್ದೀವಿ, ನಾವೆಲ್ಲರೂ ರಾಜೀನಾಮೆಯನ್ನ ನೀಡ್ತಿದ್ವಿ. ಬಿಜೆಪಿಯ ಶಾಲುವನ್ನು ಬಿಚ್ಚಿಟ್ಟು ಕೇಸರಿ ಶಾಲು ಧರಿಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅವರು ಬಿಜೆಪಿಯ ಶಾಲನ್ನ ಅವರು ಬಿಚ್ಚಿಟ್ಟಿದ್ದಾರೆ, ಅದ್ರ ಬದಲಾಗಿ ಕೇಸರಿ ಶಾಲನ್ನ ಧರಿಸಿ ಅವ್ರು ಏನ್ ಮಾಡಿದ್ದಾರೆ, ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಶಂಕರ್ ಹೂಗಾರ್ ಅವರು ಪತ್ರಿಕೆ ಮುಂದೆ ತುಂಬಾ ಭಾವುಕರಾಗಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಕ್ಯಾಮೆರಾ ಎದುರು ಭಾವುಕರಾದ ಶಂಕರ್ ಹೂಗಾರ್ ಅವರು ಯತ್ನಾಳ್ ಉಚ್ಚಾಟನೆಯಿಂದ ತಮಗೆ ತೀವ್ರವಾದಂತಹ ನೋವಾಗಿದೆ ಎಂದು ಹೇಳಿದ್ದಾರೆ. ಯತ್ನಾಳ್ ಅವರ ಉಚ್ಚಾಟನೆಗೆ ಕಣ್ಣಂಚಲ್ಲಿ ನೀರು ಬಂತು. ಇನ್ನು ಬಿಜೆಪಿಯ ಪ್ರಮುಖ ಹುದ್ದೆಗಳಲ್ಲಿ 20 ಜನರು ಲಿಸ್ಟ್ ಇದೆ, ನಾವೆಲ್ಲರೂ ಸೇರಿ ಸಾಮೂಹಿಕ ರಾಜೀನಾಮೆ ಕೊಡ್ತೇವೆ ಎಂದು ಕೂಡ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಯತ್ನಾಳ್ ಅವರ ಹಿಂದುತ್ವದ ತತ್ವಗಳಿಗೆ ಬೆಂಬಲ ಸೂಚಿಸುವುದಾಗಿ ತಿಳಿಸಿದ್ದಾರೆ ಶಂಕರ್ ಹೂಗಾರ್ ಅವರು. ಹಿಂದೂ ನಾಯಕ ಯತ್ನಾಳ್ ಬೆನ್ನಿಗೆ ನಾವು ನಿಲ್ತೇವೆ ಎಂದು ದೃಢವಾಗಿ ಕೂಡ ಅವರು ಪತ್ರಿಕೆಯವರ ಮುಂದೆ ಹೇಳಿಕೆಯನ್ನ ನೀಡಿದ್ದಾರೆ. ಬಿಜೆಪಿಯಲ್ಲಿರುವಂತಹ ಆಂತರಿಕ ಕಲಹ ತಾರಕಕ್ಕೇರಿದ್ದು, ಯತ್ನಾಳ್ ಅವರ ಉಚ್ಚಾಟನೆಯಿಂದಾಗಿ ಬಿಜೆಪಿಯ ಆಂತರಿಕ ಕಲಹ ಮತ್ತಷ್ಟು ಉಲ್ಬಣಗೊಂಡಿದೆ. ಶಂಕರ್ ಹೂಗಾರ್ ಅವರ ನೇತೃತ್ವದಲ್ಲಿ ರಾಜೀನಾಮೆಗೆ ಸಿದ್ಧತೆ ನಡೆಸುತ್ತಿರುವ ಮುಖಂಡರೇನಿದ್ದಾರೆ ತಮ್ಮ ನಿರ್ಧಾರವನ್ನು ದೃಢಪಡಿಸಿದ್ದಾರೆ. ನಾವು ಯತ್ನಾಳ್ ಅವರೊಂದಿಗೆ ಇದ್ದೇವೆ, ಅವರ ಹಿಂದುತ್ವಕ್ಕೆ ಸಾಥ್ ಕೊಡ್ತೇವೆ ಕೂಡ ಎಂದು ಶಂಕರ್ ಹೂಗಾರ್ ಮತ್ತೊಮ್ಮೆ ಪುನರುಚ್ಚಾರಣೆ ಮಾಡಿದ್ದಾರೆ.
ಹಾಗಾದ್ರೆ ವಿಜಯಪುರ ಜಿಲ್ಲಾ ಬಿಜೆಪಿಯಲ್ಲಿ ಮುಂದೆ ಏನಾಗತ್ತೆ ಅಂದ್ರೆ, ಈ ಸಾಮೂಹಿಕ ರಾಜೀನಾಮೆಯ ಯತ್ನವು ಪಕ್ಷದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ ಎಂದು ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ಈ ಬೆಳವಣಿಗೆಯು ಬಿಜೆಪಿಯ ರಾಜ್ಯ ನಾಯಕತ್ವಕ್ಕೆ ಹೊಸ ಸವಾಲು ಒಡ್ಡುತ್ತೆ. ಮುಂದಿನ ಕೆಲವು ದಿನಗಳಲ್ಲಿ ಪಕ್ಷದ ಒಡಕು ಇನ್ನಷ್ಟು ತೀವ್ರಗೊಳ್ಳುವ ಸಾಧ್ಯತೆ ಕೂಡ ಇದೆ. ಈ ಘಟನೆಯ ಬಗ್ಗೆ ನೀಡಿದ ಪ್ರತಿಕ್ರಿಯೆಯಲ್ಲಿ ಶಂಕರ್ ಹೂಗಾರ್ ಅವರು ಆಕ್ರೋಶ ಮತ್ತು ದೃಢತೆಯ ಬಿಜೆಪಿಯ ಆಂತರಿಕ ಸಂಘರ್ಷದ ತೀವ್ರತೆಯನ್ನು ಎತ್ತಿ ತೋರಿಸಿದ್ದಾರೆ.